Everyone, my name is Agastya. I am studying in fourth standard. ಮಂಕುತಿಮ್ಮನ ಕಗ್ಗ. ಏನು ಜೀವನ ಅರ್ಥ, ಏನು ಪ್ರಪಂಚ ಅರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿಪುರ್ದು ಏನಾನ ಮುಟ್ಟೆ, ಅದೇನು ಜ್ಞಾನ ಪ್ರಮಾಣ, ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ದಿನದಂತೆ ದಿನವಿಲ್ಲ, ಮನದಂತೆ ಮನವಿಲ್ಲ, ಜನಜನವೂ ಚಣಚಣವೂ ನವನವ್ಯ ಸೃಷ್ಟಿ. ಗುಣರುಚಿಗೆ ಮುಪ್ಪಿಲ್ಲ, ಅನುಭವಕ್ಕೆ ಮಿತಿಯಿಲ್ಲ, ಅನವರತ ಚಲಿಸಿದಾಗ ಮರುಳ ಮುನಿಯ ಮಂಕುತಿಮ್ಮ. ಸ್ಮಿತವಿರಲಿ ವದನದಲ್ಲಿ, ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ, ಋತವ ಬಿಡದಿರಲಿ ಮಿತವಿರಲಿ ಮನಸ್ಸಿನ ಉದ್ವೇಗದಲ್ಲಿ, ಭೋಗದಲ್ಲಿ ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ. ಅಕ್ಕಿವಲ ಗಂಡವನ ಮೊದಲಾವು ಕಣ್ಣವನ ಅಕ್ಕರದವರ ಅಕ್ಕೆ ಮೊದಲಿಕದ ನೋಡು ಜಗ್ಗವಿರಸಿಲ್ಲ ಜಗ ತನ್ನಾಗಿ ಒಂದುಗಳ ದಪ್ಪು ಜಸನಿಯಾಗಿ ಮಂಕುತಿಮ್ಮ. Thank you.
ಬೆಳಕಿನಡೆಗೆ ಎನ್ನುವಂತೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಬೇಕೆಂದು ವೇದಿಕೆಯ ಮೇಲಿನ ಮಹನೀಯರನ್ನು ವಿನಂತಿಸಿಕೊಳ್ಳುತ್ತೇನೆ.
My name is Navanita. I'm studying in sixth standard English medium. ಮಂಕುತಿಮ್ಮನ ಕಗ್ಗ. ಏನು ಜೀವನಾಥ, ಏನು ಪ್ರಪಂಚಾತ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿಪ್ಪುದು ಏನಾನುಂಟೆ, ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಋಣವ ತೀರಿಸಬೇಕು, ಋಣವ ತೀರಿಸಬೇಕು, ಋಣವ ತೀರಿಸುವ ಜಗದಾತಿ ಸತ್ವವನ್ನು ಜನದಿ ಕಾಣುತ್ತದರೊಳ್ ಒಂದು ಗೂಡಲು ಬೇಕು ಮನೆ ಒಳಗೆ ಮಠ ನಿನಗೆ ಮಂಕುತಿಮ್ಮ. ಬುದ್ಧಿ ಮಾತಿರ ನಿನಗೆ ಸಿದ್ಧನಿರು ಸಕಲಕಂ ಎದ್ದು ಕುಣಿಯಲಿ ಕರ್ಮ ದೈವ ನಿದ್ರಿಸಲಿ ಅದ್ಭುತಗಳರಿದ್ದಲ್ಲ ಅಭ್ಯಾಸಕ್ಕೆ ಅದ್ದಿಲ್ಲ ಸಿದ್ಧನಾಗಲ್ಲಕಂ ಮಂಕುತಿಮ್ಮ. ಧನ್ಯವಾದಗಳು.